ಅಹಮದಾಬಾದ್ನಲ್ಲಿ ಆಪರೇಷನ್ ಬಾಂಗ್ಲಾದೇಶಿ ಶುರುವಾಗ್ಬಿಟ್ಟಿದೆ. ಮೂವತ್ತಾರಕ್ಕೂ ಹೆಚ್ಚು ಶೆಡ್ಗಳನ್ನ ಕೆಡವಿರೋದು, ಐವತ್ತು ಬುಲ್ಡೋಸರ್ಗಳಿಂದ ನಡೀತಾ ಇರುವಂತಹ ಕಾರ್ಯಾಚರಣೆ ಇದು. ಅಹಮದಾಬಾದ್ನಲ್ಲಿ ಆಪರೇಷನ್ ಬಾಂಗ್ಲಾದೇಶಿ ಕಾರ್ಯಾಚರಣೆ ಮತ್ತಷ್ಟು ಚುರುಕು ಪಡ್ಕೊಂಡಿದೆ. ಈಗಾಗಲೇ ಮೂವತ್ತಾರಕ್ಕೂ ಹೆಚ್ಚು ಶೆಡ್ಗಳನ್ನ ಐವತ್ತು ಬುಲ್ಡೋಸರ್ಗಳನ್ನ ಬಳಸಿ ಕೆಡವಲಾಗಿದೆ. ಎರಡು ದಿನಗಳಲ್ಲಿ ಎಂಟುನೂರ ತೊಂಬತ್ತು ಶಂಕಿತ ನುಸುಳುಕೋರರ ಬಂಧನ ಆಗಿರೋದು. ಪಹಲ್ಗಾಮ್ ದಾಳಿಯ ನಂತರ ಗುಜರಾತ್ ಸರ್ಕಾರ ಈ ಕ್ರಮವನ್ನ ಮತ್ತಷ್ಟು ಕಠಿಣವಾಗಿ ತೆಗೆದುಕೊಂಡಿರೋದು. ಬಂಧಿತರಿಂದ ನಕಲಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ಗಳು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇನ್ನು ನಿರರ್ಗಳವಾಗಿ ಗುಜರಾತಿ ಮಾತನಾಡುವಂತ ನುಸುಳುಕೋರರು ಇವರು. ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಬಂದು ಗುಜರಾತ್ನಲ್ಲಿ ಏನು ವಾಸಿಸ್ತಾ ಇದ್ರು, ಅದರಲ್ಲೂ ಎಕ್ಸಾಕ್ಟ್ ಆಗಿ ಅಹಮದಾಬಾದ್ನಲ್ಲಿ ಇದ್ದಂಥವ್ರನ್ನ ಈಗಾಗಲೇ ಅವರ ಮನೆಗಳನ್ನ ಧ್ವಂಸ ಮಾಡಲಾಗಿದೆ.
घुसपैठियों ने।
ಅವರು ನಕಲಿ ಆಧಾರ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ಗಳನ್ನ ಹೊಂದಿದ್ರಂತೆ. ಅಷ್ಟೇ ಅಲ್ಲ, ಬಹಳ ಸುಲಲಿತವಾಗಿ ಗುಜರಾತಿ ಭಾಷೆಯನ್ನೇ ಮಾತನಾಡ್ತಾರಂತೆ ಈ ನುಸುಳುಕೋರರು. ಹಾಗಾಗಿನೇ ಇವ್ರನ್ನ ಹೊರಗೆ ಓಡಿಸೋದಕ್ಕೆ ಅಥವಾ ಅಹಮದಾಬಾದ್ ಬಿಟ್ಟು ಗುಜರಾತನ್ನ ಬಿಟ್ಟು ಓಡಿಸೋದಕ್ಕೆ ಅಂತ ಈ ಕಾರ್ಯಾಚರಣೆ ನಡೀತಾ ಇತ್ತು. ಇವತ್ತೀಗ ಮೂವತ್ತಾರು ಶೆಡ್ಗಳನ್ನ ಧ್ವಂಸ ಮಾಡಲಾಗಿದೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಹಮದಾಬಾದ್ನಲ್ಲಿ ನಡೀತಾ ಇರುವಂತ ಬಾಂಗ್ಲಾದೇಶಿ ಪ್ರಜೆಗಳನ್ನ ಓಡಿಸುವಂತ ಕಾರ್ಯ ಇದು.
ડ્રોન મંગાવ્યો?